ಬಂಧುಗಳೇ, ಭಾರತ ದೇಶದಲ್ಲಿ ಅತ್ಯಂತ ಪ್ರಮುಖವಾದಂಥ ಕಾಲಘಟ್ಟದಲ್ಲಿ ಭಾರತ ಸಂವಿಧಾನವನ್ನು ಸಮರ್ಪಣೆ ಮಾಡಿದಂಥ ದಿನ ಇವತ್ತು. ಈ ಭಾರತಕ್ಕೆ ಸಂವಿಧಾನವನ್ನು ಯಾಕೆ ಸಮರ್ಪಣೆ ಮಾಡಿದರು ಅನ್ನೋದನ್ನು ನಾವು ಭಾಳ ಎಲ್ಲ ವೇದಿಕೆಗಳಲ್ಲಿ, ಎಲ್ಲ ಮುಖಂಡರುಗಳಲ್ಲಿ ಮತ್ತು ಎಲ್ಲ ವೇದಾಂತಗಳಲ್ಲಿ ನಾವು ಕೇಳಿ ತಿಳ್ಕೊಂಡಿದ್ದೇವೆ. ರಾಜಕೀಯವಾಗಿ ಕೂಡ ನಾವು ಇದರ ಅನುಭವಗಳನ್ನು ಪಟ್ಟಿದ್ದೇವೆ. ಭಾರತ ದೇಶದಲ್ಲಿ ಇರುವಂಥ ಬಹುಸಂಖ್ಯಾತ ಜನಗಳ 143 ಕೋಟಿ ಜಾತಿ, 143 ಕೋಟಿ ಜನ ಏನಿದ್ದಾರೆ, ಈ 143 ಕೋಟಿಗಳಲ್ಲಿ ಭಾಳ ಸಂಪನ್ಮೂಲ ಬುದ್ಧವಾದಂಥ ಒಂದು ಭಾರತ ದೇಶದಲ್ಲಿ 143 ಜಾತಿಗಳೂ ಇದೆ. ಹಾಗಾಗಿ ಈ 143 ಜಾತಿಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಅನ್ವಯಿಸಿರ್ತಕ್ಕಂಥದ್ದೇ ಆದರೆ, ಮನುಧರ್ಮದಲ್ಲಿ ಮತ್ತು ಉಳಿದಂಥ ಹಿಂದುಳಿದ ಪಂಗಡಗಳಲ್ಲಿ ಇನ್ನು ಮೇಲ್ಜಾತಿಯಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿಗಳನ್ನು ಒಳಗೊಂಡಂಥ ಈ ಭಾರತ ದೇಶಕ್ಕೆ ಒಂದು ಪ್ರಬುದ್ಧತೆಯನ್ನು ಕೊಟ್ಟಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಗುಲ್ಬರ್ಗಾ ವಿಭಾಗದಲ್ಲಿ ಈ ದಿನ ವಿಭಾಗ ಮತ್ತು ರಾಜ್ಯ ಮಟ್ಟದಲ್ಲಿ ಸಂಯೋಜನೆಯಲ್ಲಿ ಹಮ್ಮಿಕೊಂಡಂಥ ಈ ಅಂಬೇಡ್ಕರ್ ಜಯಂತಿ ಮತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಸನ್ಮಾನ್ಯ ಶ್ರೀ ದೇವರಾಜ್ ಚೌರ ಹಾಗೂ ರಾಜ್ಯಾಧ್ಯಕ್ಷರಾದಂಥ ಶಿವಕುಮಾರ್ ಹಾಗೂ ಬ್ಯಾಟ್ರಾಜ್ ಪ್ರಧಾನ ಕಾರ್ಯದರ್ಶಿ ಮತ್ತು BMTCಯಿಂದ ಬಂದಿರತಕ್ಕಂಥ ಕೆ.ಎಂ. ಯೋಗಾನಂದ, ಎನ್. ರಾಮಯ್ಯ, ಉಳಿದಂಥ ನಮ್ಮ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳಿಂದ ಭಾಳ ಯಶಸ್ವಿಯಾಗಿ ನಡೆದಿರೋದು ಇವತ್ತು ನಾವು ಎಲ್ಲರೂ ಖುಷಿ ಪಡಬೇಕಾದಂಥ ದಿನ. ಹಾಗಾಗಿ ಇವತ್ತಿನ ಈ ಸಮರ್ಪಣಾ ದಿನಾಚರಣೆಯನ್ನು ಸಮರ್ಪಕವಾಗಿ ನಡೆಸಿಕೊಟ್ಟಂಥ ಗುಲ್ಬರ್ಗಾ ವಿಭಾಗದ ಎಲ್ಲ ನನ್ನ ಕಾರ್ಮಿಕ ಬಂಧುಗಳಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಎಂ. ಲಘುಮಯ್ಯ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮಗಳ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಆಗಿದ್ದೇನೆ ಮತ್ತು ಈಗ ಗೌರವ ಅಧ್ಯಕ್ಷ ಆಗಿ ಮುಂದುವರಿತಾ ಇದ್ದೇನೆ. ಧನ್ಯವಾದಗಳು.
ಬಂಧುಗಳೇ, ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ SC ST ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜಯಂತಿ ಉತ್ಸವ ಜೊತೆಗೆ ಇವತ್ತಿನ ದಿವಸ ನವೆಂಬರ್ 26 ಭಾರತಕ್ಕೆ ಸಂವಿಧಾನ ಸಮರ್ಪಣೆ ಮಾಡತಕ್ಕಂಥ ದಿನಾಚರಣೆ ಸಹ ನಮ್ಮ ಸಂಘಟನೆ ವತಿಯಿಂದ ಇಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಪೂಜ್ಯರಾಗಿರ್ತಕ್ಕಂಥ ಹವಾ ಮಲ್ಲಿನಾಥ್ ಅವರು ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿದ್ದರು ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ದಕ್ಷಿಣ ಮತಕ್ಷೇತ್ರದ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಸಹ ಏನಪ್ಪ ಅಂದ್ರೆ ಇದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಜೊತೆಗೆ ನಮ್ಮ ಜೊತೆ ನಮ್ಮ ರಾಜ್ಯದ ಸಂಘಟನೆಯ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ಎಂ ಲಘುಮಯ್ಯ ಅವರು ಮತ್ತು ಇನ್ನೊಂದು 40/78 ಸಂಘಟನೆ ಕೆ.ಎಂ. ಯೋಗಾನಂದರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಿ ಪ್ರಸಾದ್ ಅವರು, ಜೊತೆಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬ್ಯಾಟ್ರಾಜು ಅವರು ಮತ್ತು ನಮ್ಮ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕೆ.ವಿ. ಶಿವಕುಮಾರ್ ಅವರು ಮತ್ತು ಚಿಕ್ಕಬಳ್ಳಾಪುರ ಮತ್ತು ಬಿಜಾಪುರ ಮತ್ತು ಎಲ್ಲ ಇನ್ನಿತರ ಬೀದರ್ ಎಲ್ಲ ವಿಭಾಗದಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳ ಸಭೆಯಲ್ಲಿ ಬಂದು ಈ ಸಭೆ ಯಶಸ್ವಿಗೊಳಿಸೋಕ್ಕಾಗಿ ಅವರಿಗೂ ಈ ಸಭೆಯ ಮುಖಾಂತರ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ತಮ್ಮ ಹೆಸರು?
ನನ್ನ ಹೆಸರು ದೇವರಾಜ್ ಎಸ್ ಚೌರ್ ಅಂತ. ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಎಸ್.ಸಿ ಎಸ್.ಟಿ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ.
ಅದೇ ರೀತಿಯಾಗಿ ವೈಜನಾಥ್ ಜಳಕಿ ಸರ್, ರಾಷ್ಟ್ರೀಯ ವಕ್ತಾರರು, ಜೈ ಭಾರತ್ ಸೇವಾ ಸಮಿತಿ, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಸಿದ್ದಪ್ಪ ಪಾಲ್ಕಿ ಸರ್. ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭಾರತ್ ಮಾತಾ ಸೇವಾ ಸಮಿತಿ, ನವದೆಹಲಿ ಅವರಿಗೆ ದೇವರಾಜ್ ಚೌರ ಹಾಗೂ ಶಿವಪುತ್ರಪ್ಪ ಬೆಳಮಗಿ ಅವರು ಗೌರವಿಸಬೇಕು. ದೇವರಾಜ್ ಚೌರ ಹಾಗೂ ಶಿವಪುತ್ರಪ್ಪ ಬೆಳಮಗಿ ಅವರು ಗೌರವಿಸಬೇಕಂತ.
ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಸಂವಿಧಾನ ಇದೆ. ನಾವು ಈ ಸಂವಿಧಾನದ ಅಡಿಯಲ್ಲಿ ನಡೆದ್ರೆ ಯಾವತ್ತೂ ಕೂಡ ಯಾವುದೇ ಅನಾಹುತ ಆಗೋದಿಲ್ಲ. ಸಂವಿಧಾನವನ್ನ ತಿರ್ಸ್ತಕ್ಕಂಥ ಜನ ಬರ್ತಕ್ಕಂಥ ಸಂದರ್ಭ ಕೂಡ ಓಡಿ ಹೋಗ್ತಾರೆ. ಆದ ಕಾರಣ ಬಹಳ ಜೈ ಭೀಮ್, ಜೈ ಸಂವಿಧಾನ, ಜೈ ತಿರಂಗ ಜೆಂಡಾ, ಜೈ ಜನಗಣ ಅಧಿನಾಯಕ, ಜೈ ಸಂವಿಧಾನ. ಧನ್ಯವಾದ.
ಬೆಂಗಳೂರು. ಹನುಮಂತ್ ಮುದ್ದೇಬಿಹಾಳ ಅವರು ಬಂದು ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹನುಮಂತ್ ಮುದ್ದೇಬಿಹಾಳ. ಆಸಿಫ್ ಅಂಡ್ ಸಂತೋಷ್ ಗದ್ದಿ ಅವರು ಬರ್ಬೇಕು, ಅವರು ತಯಾರಿಯಲ್ಲಿರ್ಬೇಕು. ನಾಗೇಶ್ ಪೂಜಾರಿ ಮತ್ತು ಅನಿಲ್ ಸರ್ ತಯಾರಿಯಲ್ಲಿರ್ಬೇಕು. ಅನಿಲ್ ಸರ್. ಪ್ರಕಾಶ್ ಸುಲೇಪೇಟ್ಕರ್ ಬರಬೇಕು, ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. KSRTC SC ST ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಅವರಿಗೆ ನಾಗಮೂರ್ತಿ. ಮರೆಪ್ಪ ವಾಲಿ ಮತ್ತು ಯಜಾಜ್ ಪಾಷಾ, ಯಜಾಜ್ ಪಾಷಾ ವೇದಿಕೆ ಮೇಲೆ ಬರಬೇಕು. ಬಿಎಂಟಿಸಿಯ ಜನರಲ್ ಸೆಕ್ರೆಟರಿ ಎಸ್.
ಅನಿಲ್ ಸರ್, ನಾಗೇಶ್ ಪೂಜಾರಿ ಸರ್ ಬರ್ಬೇಕು ಸರ್. ಕಾಂಗ್ರೆಸ್ ಯುವ ಮುಖಂಡರಾಗಿರ್ತಕ್ಕಂಥ ಶ್ರೀ ದಿನೇಶ್ ಎಸ್ ಮುಖಂಡರು, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಪ್ಪ ಪಾಲ್ಕಿ ಅವರಿಗೆ ಸನ್ಮಾನ. ವಲಯ ಅಧ್ಯಕ್ಷರು.